ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಸಿದ್ಧವಾದ ದಿನ Vasanta Panchami. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಗೆ Vasanta Panchami ಎಂಬುದಾಗಿ ಕರೆಯುತ್ತಾರೆ. ಈ ಪಂಚಮಿಗೇನೆ ಇನ್ನೊಂದು ಹೆಸರು ಶ್ರೀ ಪಂಚಮಿ ಎಂಬುದಾಗಿಯೂ ಕೆಲವು ಮುನಿಗಳು ಋಷಿಗಳು ಕರೆದಿದ್ದಾರೆ. ಆ ಪಂಚಮಿ ದಿವಸ ನಾವೇನಾದರೂ ಸತ್ಕರ್ಮವನ್ನು ಮಾಡಿದರೆ ಎಲ್ಲ ಪಾಪವನ್ನು ಕಳೆದು ಹಾಕುತ್ತದೆ ಆ ಪಂಚಮಿ. ಹೀಗಾಗಿ ವಸಂತ ಪಂಚಮಿ ನಾಮ ಸರ್ವಪಾಪ ಪ್ರಮೋಚಿನಿ. ಅವತ್ತಿನ ದಿವಸ ಭಗವಂತನ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು. ಬೆಳಗಿನ ಜಾವದಲ್ಲಿ ಏಳಬೇಕು. ಬೆಳಗಿನ ಜಾವದಲ್ಲಿ ಎದ್ದು ಮಾಘ ಮಾಸ ಸ್ನಾನವನ್ನು ಮಾಡಬೇಕು. ಮಾಘ ಸ್ನಾನವನ್ನು ಮಾಡಿ ಅನಂತರದಲ್ಲಿ ನದ್ಯಾದಿಗಳಿಂದ ಆ ಭಗವಂತನ ಅಭಿಷೇಕಕ್ಕಾಗಿ ನೀರನ್ನು ತೆಗೆದುಕೊಂಡು ಬಂದು ಆ ನೀರಿನಿಂದ ಭಗವಂತನ ಅಭಿಷೇಕವನ್ನು ಮಾಡಿ ಅನೇಕ ವಿಧವಾದ ಉಪಚಾರಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು, ಷೋಡಶೋಪಚಾರ. ಮತ್ತು ಭಗವಂತನಿಗೆ ನೀರಾಜನೋತ್ಸವವನ್ನು ಮಾಡಬೇಕು. ಭಕ್ತಿಯಿಂದ ನೀರಾಜೋತ್ಸವವನ್ನು ಮಾಡಿ ಆ ಭಗವಂತನನ್ನು ಪ್ರೀತಿಗೊಳಿಸಬೇಕು ಇವತ್ತಿನ ದಿವಸ. ಕೃತ್ವಾ ವಸಂತ ಪಂಚಮ್ಯಾಂ ಶ್ರೀಕೃಷ್ಣಸ್ಯ ಅರ್ಚನೋತ್ಸವಂ. ಮತ್ತು ಇವತ್ತಿನ ದಿವಸ ವಸಂತ ರಾಗವನ್ನು ಶ್ರವಣ ಮಾಡಬೇಕಂತೆ ಬೆಳಗಿನ ಜಾವದಲ್ಲಿ. ವಸಂತರಾಗಂ ಜನಯನ್ ಗೀತ ನೃತ್ಯಾದಿ ಕಾರಯೇತ್. ಆ ಭಗವಂತನ ಮುಂದೆ ವಸಂತ ರಾಗವನ್ನು ಹೇಳುತ್ತಾ ಗೀತ ನೃತ್ಯಾದಿಗಳನ್ನು ಭಗವಂತನ ಮುಂದೆ ಮಾಡಬೇಕು. ವಸಂತರಾಗ ಶ್ರವಣಾತ್ ಶ್ರಿಯಪ್ರಾಪ್ನೋತ್ಯಭೀಪ್ಸತಾಂ ಅಂತ ಹೀಗೆ ಹೇಳಿದ್ದಾರೆ. ಸಂಪತ್ತು ಅವನಿಗೆ ಸಿಗ್ತದೆ. ಶ್ರಿಯಂ ಆಪ್ನೋತಿ, ಸಂಪತ್ತನ್ನು ಪಡೆಯುತ್ತಾನೆ. ವಸಂತ ಪಂಚಮಿಯಿಂದ ಆರಂಭ ಮಾಡಿಕೊಂಡು ಯಾವತ್ಸ್ಯಾ ಶಯನಂ ಹರೇಹೇ, ಭಗವಂತ ಮಲಗಿಕೊಳ್ತಾನೆ ಶಯನಿ ಏಕಾದಶಿ, ಅಲ್ಲಿಯವರೆಗೆ ವಸಂತರಾಗದ ಶ್ರವಣವನ್ನು ಮಾಡ್ತಾ ಇರಬೇಕು. ಅದರಿಂದ ಅಭಿಪ್ಸಿತವಾದ ಫಲ ಸಂಪತ್ತು ಎಲ್ಲವೂ ಸಿಗುತ್ತದೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಶುಕ್ಲಾಯಾಂ ಮಾಘಪಂಚಮ್ಯಾಂ ಚೈತ್ರೇ ಮಾಸೆ ಶುಭಾನನ ಶ್ರೀ ವಿಷ್ಣು ಲೋಕಾನ್ ಮಾನುಷ್ಯಂ ಸಂಪ್ರಾಪ್ತ ಕೇಶವಾಜ್ಞೆಯ ತಸ್ಮಾತ್ ತಾಂ ಪೂಜಯೇತ್ ತತ್ರ ಯಸ್ತಂ ಲಕ್ಷ್ಮೀರ್ ನಮುಂಚತಿ ಅಂತ. ಅಂದರೆ ಮಾಘ ಶುಕ್ಲ ಪಂಚಮಿಯ ದಿನ ಭಗವಂತನ ಆಜ್ಞೆಯಂತೆ ಲಕ್ಷ್ಮೀದೇವಿ ಆ ವಿಷ್ಣು ಲೋಕದಿಂದ, ವೈಕುಂಠದಿಂದ ಮನುಷ್ಯ ಲೋಕಕ್ಕೆ ಬಂದಿದ್ದಾಳೆ. ಹೀಗಾಗಿ ಇವತ್ತಿನ ದಿವಸ ಯಾರು ಆ ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ ಅಂಥವರಿಗೆ ಲಕ್ಷ್ಮಿ ಎಂದೂ ಅವನನ್ನು ಬಿಟ್ಟು ಹೋಗೋದಿಲ್ಲ. ಏಷಾ ಪಂಚಮಿ ಕಾರ್ಯ ವಿಷ್ಣುಲೋಕ ಗತಿಪ್ರದ, ಭಗವಂತನ ಲೋಕವೇ ಆಗ್ತದೆ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ಸರಸ್ವತಿಯ ಪೂಜೆಯನ್ನು ಕೂಡ ಮಾಡಬೇಕು ಅಂತ ಹೇಳ್ತಾರೆ ವಸಂತ ಪಂಚಮಿಯ ದಿನ. ಯಾಕೆ ಅಂದರೆ ಅದಕ್ಕೆ ಹೇಳ್ತಾರೆ ಇಲ್ಲಿ, ಪಂಚಮ್ಯಾಂ ಕುಂದ ಕುಸುಮೈ ಪೂಜ್ಯಾ ಕೌಂದಿ ಸಮೃದ್ಧಯಿ. ಕೌಂದಿ ಅಂದರೆ ಸರಸ್ವತಿ ದೇವಿ. ಆ ಸರಸ್ವತಿ ದೇವಿಯನ್ನು ಈ ಮಾಘ ಶುಕ್ಲ ಪಂಚಮಿ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡೋದರಿಂದ ಯಾರಿಗೆ ವಿದ್ಯಾ ಅನ್ನೋದು ಬೇಕೋ, ವಿದ್ಯಾ, ಮೇಧ, ಬುದ್ಧಿ ಎಲ್ಲವೂ ಯಾರಿಗೆ ಬೇಕೋ, ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಇದು ಬೇಕಾಗ್ತದೆ. ಅಂಥವರು ಇವತ್ತಿನ ದಿವಸ ಆ ಸರಸ್ವತಿಯನ್ನು ಪೂಜೆ ಮಾಡಿದರೆ ಆ ಎಲ್ಲ ಫಲವನ್ನು ಅವರು ಪಡಿತಾರೆ. ಯಾರಿಗೆ ಸಂತಾನವಾಗಿಲ್ಲ ಏನು ಮಾಡಬೇಕು ಅಂದರೆ, ರತಿ ಮತ್ತು ಕಾಮ ಇವರಿಬ್ಬರನ್ನು ಪೂಜೆಯನ್ನು ಮಾಡಿ, ಮಾಘಮಾಸೇ ನೃಪಶ್ರೇಷ್ಠೇ ಶುಕ್ಲಾಯಾಂ ಪಂಚಮೀ ತಿಥೌ ರತಿಕಾಮೌತು ಸಂಪೂಜ್ಯ ಕರ್ತವ್ಯ ಮಹೋತ್ಸವ. ಒಳ್ಳೆ ಮಹೋತ್ಸವವನ್ನು ಮಾಡಬೇಕು. ರತಿ ಕಾಮರ ಪೂಜೆಯನ್ನು ಮಾಡಿ ಉತ್ಸವವನ್ನು ಮಾಡಬೇಕು. ಅಷ್ಟೇ ಅಲ್ಲದೇನೆ ಅನೇಕ ದಾನಗಳನ್ನು ಕೊಡಬೇಕು. ಹೀಗೆ ಎಲ್ಲ ದಾನಗಳನ್ನು ಕೊಟ್ಟು ಇವರ ಪೂಜೆಯನ್ನು ಮಾಡಿದಾಗ ಭಗವಂತ ಸಂತುಷ್ಟನಾಗ್ತಾನೆ, ಅವರಿಗೆ ಸಂತಾನವಾಗ್ತದೆ. ಅವತ್ತಿನ ದಿವಸ ಪತಿಪತ್ನಿಯರ ಕೂಡಿರಬೇಕು. ಇವತ್ತಿನ ದಿವಸ ನಾವು ಯಾವುದೇ ಕರ್ಮಗಳನ್ನು ಮಾಡಿದರೂ, ಒಳ್ಳೆ ಕರ್ಮಗಳನ್ನು ಮಾಡಿದರೂ ಅದು ಶುಭ ಫಲಪ್ರದವಾಗುತ್ತದೆ. ಆದ್ದರಿಂದ ಕರ್ಮಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಯೋಣ. ಶ್ರೀಕೃಷ್ಣ ಅರ್ಪಣಮಸ್ತು.